ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ಮ ಮಂಜು, ನೀವು ನೋಡ್ತಿದ್ರಿ Manju stories. ಫ್ರೆಂಡ್ಸ್, ಇದೇ ಆಗಸ್ಟ್ ಇಪ್ಪತ್ತೊಂಬತ್ತನೇ ತಾರೀಕಿನಿಂದ ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡು ಪ್ರಾರಂಭವಾಗ್ತಾ ಇದೆ. ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡರಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತುಂಬ ತುಂಬ ಬಲಿಷ್ಠವಾಗಿ ಕಾಣ್ತಾ ಇದೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡ ತನ್ನ ಮೊಟ್ಟ ಮೊದಲನೇ ಪಂದ್ಯವನ್ನು ಪ್ರೊ ಕಬಡ್ಡಿ ಸೀಸನ್ ಹನ್ನೆರಡರಲ್ಲಿ ಪುಣೇರಿ ಪಲ್ಟನ್ ವಿರುದ್ಧ ಆಡ್ತಾ ಇದೆ. ಅದಕ್ಕಾಗಿ ಪುಣೇರಿ ಪಲ್ಟನ್ ಹಾಗೂ ನಮ್ಮ ಬೆಂಗಳೂರು ಬುಲ್ಸ್ ಇವೆರಡೂ ತಂಡಗಳಲ್ಲಿ ಯಾವ ತಂಡ ಬಲಿಷ್ಠವಾಗುತ್ತದೆ ಮತ್ತು ಯಾರು ಮ್ಯಾಚು ಗೆಲ್ಲಲು ಅರ್ಹರಾಗಿದ್ದಾರೆ ಅಂತ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಫ್ರೆಂಡ್ಸ್, ಮೀಶೋದಲ್ಲಿ ಒಂದು ಬಂಪರ್ ಆಫರ್ನ ಬಿಟ್ಟಿದ್ದಾರೆ. ಕೇವಲ ಒಂಬತ್ತು ರೂಪಾಯಿಗೆ ಐದು ಶರ್ಟ್, ಪ್ರೀಮಿಯಂ ಕ್ವಾಲಿಟಿ ಐದು ಶರ್ಟ್ಗಳನ್ನು ಬಿಟ್ಟಿದ್ದಾರೆ. ಕೇವಲ ಒಂಬತ್ತು ರೂಪಾಯಿ ಅಂದರೆ ನಿಮಗೆ ಗೊತ್ತೇ ಇದೆ, ಹೊರಗಡೆ ಶಾಪ್ನಲ್ಲಿ ಕೇವಲ ನಾಲ್ಕು ನೂರು ರೂಪಾಯಿಗೆ ಒಂದು ಶರ್ಟನ್ನು ಕೊಡ್ತಾರೆ. ಆದರೆ ಇಲ್ಲಿ ಒಂಬತ್ತು ನೂರು ರೂಪಾಯಿಗೆ ಐದು ಶರ್ಟ್ ಅಂತ ಹೇಳ್ಬೋದು. ಈ ಮೀಶೋದ ಪಾಯ್ ಶರ್ಟ್ಸ್ಗಳ ಲಿಂಕ್ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿದೆ, ಕ್ಲಿಕ್ ಮಾಡಿ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಲೋ ಸ್ಟಾಕ್ ಇದೆ ಅಂತ ಬರ್ತಾ ಇದೆ. ಇನ್ನು ಫ್ರೆಂಡ್ಸ್, ನಮ್ಮ ಬೆಂಗಳೂರು ಬುಲ್ಸ್ ಮತ್ತು ಪುಣೇರಿ ಪಲ್ಟನ್ ವಿಚಾರಕ್ಕೆ ಬಂದರೆ, ಮೊದಲನೇದಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ನೋಡೋದಾದರೆ ಆಕಾಶ್ ಸಿಂಧೆ ಅವರು ರೈಟ್ ಕ ಸೆಂಟರ್ನಲ್ಲಿ ಇದ್ದಾರೆ, ಸಂಜಯ್ ಧೂಲ್ ಅವರು ರೈಟ್ ಕವರ್ನಲ್ಲಿದ್ದಾರೆ, ಧೀರಜ್ ಅವರು ಲೆಫ್ಟ್ ಕವರ್ನಲ್ಲಿದ್ದಾರೆ, ಪಂಕಜ್ ಅವರು ರೈಟ್ ಇನ್ನಲ್ಲಿ ಇದ್ದಾರೆ, ಆಶೀಶ್ ಮಲ್ಲಿಕ್ ಅವರು ಲೆಫ್ಟ್ ಇನ್ನಲ್ಲಿದ್ದಾರೆ, ಇನ್ನು ಯೋಗೇಶ್ ಅವರು ರೈಟ್ ಕಾರ್ನರ್ನಲ್ಲಿ ಇರುತ್ತಾರೆ, ಅಂಕುಶ್ ಅವರು ಲೆಫ್ಟ್ ಕಾರ್ನರ್ನಲ್ಲಿ ಇರುತ್ತಾರೆ. ಇನ್ನು ಫ್ರೆಂಡ್ಸ್, ಅದೇ ರೀತಿ ಪುಣೇರಿ ಪಲ್ಟನ್ ತಂಡದ ಸ್ಟಾರ್ಟಿಂಗ್ ಸೆವೆನ್ ನೋಡೋದಾದರೆ ಸಚಿನ್ ತನ್ವರ್ ಅವರು ಸೆಂಟರ್ನಲ್ಲಿ ಇರುತ್ತಾರೆ, ಅಭಿಷೇಕ್ ಅವರು ರೈಟ್ ಕವರ್ನಲ್ಲಿ ಇರುತ್ತಾರೆ, ಇನ್ನು ಗುರ್ದೀಪ್ ಅವರು ಲೆಫ್ಟ್ ಕವರ್ನಲ್ಲಿ ಇರುತ್ತಾರೆ, ಅಸ್ಲಾಮಿನ್ ನಂದಲ್ ಅವರು ರೈಟ್ ಇನ್ನಲ್ಲಿ ಇರುತ್ತಾರೆ, ಪಂಕಜ್ ಅವರು ಲೆಫ್ಟ್ ಇನ್ನಲ್ಲಿ ಇರುತ್ತಾರೆ, ಗೌರವ್ ಖತ್ರಿ ಅವರು ರೈಟ್ ಕಾರ್ನರ್ನಲ್ಲಿ ಇರುತ್ತಾರೆ, ಮೊಹಮ್ಮದ್ ಅಮನ್ ಅವರು ಲೆಫ್ಟ್ ಕಾರ್ನರ್ನಲ್ಲಿ ಇರುತ್ತಾರೆ. ಇನ್ನು ಫ್ರೆಂಡ್ಸ್, ಇವೆರಡು ತಂಡಗಳ ಸ್ಟಾರ್ಟಿಂಗ್ ಸೆವೆನ್ ಕಂಪ್ಯಾರಿಸನ್ ಮಾಡಿ ನೋಡಿದರೆ ಯಾರು ಬಲಿಷ್ಠವಾಗಿ ಕಾಣ್ತಾ ಇದ್ದಾರೆ ಅಂತ ನೋಡಿದರೆ, ಈಗ ಪುಣೇರಿ ಪಲ್ಟನ್ ತಂಡದಲ್ಲಿ ಮೂರು ಸ್ಟಾರ್ ರೈಡರ್ಗಳಿದ್ದಾರೆ ಅಂತ ಹೇಳ್ಬೋದು. ಸಚಿನ್ ತನ್ವರ್, ಅಸ್ಲಾಮಿನ್ ನಂದರ್ ಮತ್ತು ಪಂಕಜ್ ಮೋಹಿತ್ ಅವರು. ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಆಕಾಶ್ ಸಿಂಧೆ, ಪಂಕಜ್ ಮತ್ತು ಆಶೀಶ್ ಅವರು ಈ ಮೂರು ಸ್ಟಾರ್ ರೈಡರ್ಗಳಿದ್ದಾರೆ. ರೈಡರ್ಗಳ ವಿಚಾರಕ್ಕೆ ಬಂದರೆ ಇಲ್ಲಿ ಪ ಪುಣೇರಿ ಪಲ್ಟನ್ನೇ ಹೆಚ್ಚು ಕಾಣ್ತಾ ಇದೆ. ಯಾಕೆಂದರೆ ಸಚಿನ್ ತನ್ವರ್ ಮತ್ತು ಆಕಾಶ್ ಅಸ್ಲಾಮಿನ್ ನಂದಲ್ ಇವು ಎರಡು ಇಬ್ಬರು ರೈಡರ್ಗಳು ಕೂಡ ತುಂಬ ತುಂಬ ಬಲಿಷ್ಠವಾದ ರೈಡರ್ಗಳು. ಸಚಿನ್ ತನ್ವರ್ ನಿಮಗೆ ಗೊತ್ತೇ ಇದೆ, ಪಟ್ನಾ ಪೈರೇಟ್ಸ್ ತಂಡದಲ್ಲಿ ಇದ್ದಾಗ ಧೂಳನ್ನೇ ಎಬ್ಬಿಸಿದ್ರು. ಅಸ್ಲಾಂ ನಂದಲ್ ಬಗ್ಗೆ ಹೇಳೋದೇ ಬೇಡ. ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಆಕಾಶ್ ಶಿಂದೆ ಅವರು ಮಾತ್ರ ಮೇನ್ ರೈಡರ್ ಆಗಿ ಕಾಣ್ತಾ ಇದ್ದಾರೆ. ಅದಕ್ಕಾಗಿ ಇಲ್ಲಿ ರೈಡಿಂಗ್ನಲ್ಲಿ ಪುಣೇರಿ ಪಲ್ಟನ್ ತಂಡಕ್ಕೆ ಪ್ಲಸ್ ಪಾಯಿಂಟ್ ಇದೆ. ಇನ್ನು ಡಿಫೆನ್ಸ್ ವಿಚಾರಕ್ಕೆ ಬಂದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡದಲ್ಲಿ ಸಂಜಯ್ ಮತ್ತು ಧೀರಜ್, ಯೋಗೇಶ್, ಅಂಕುಶ್ ಈ ನಾಲ್ಕು ಜನರು ತುಂಬ ತುಂಬ ಬಲಿಷ್ಠವಾದ ಡಿಫೆಂಡರ್ಸ್ಗಳಿದ್ದಾರೆ. ಪುಣೇರಿ ಪಲ್ಟನ್ ತಂಡದಲ್ಲಿ ಅಭಿಷೇಕ್, ಗುರ್ದೀಪ್, ಗೌರವ್ ಖತ್ರಿ ಮತ್ತು ಮೊಹಮ್ಮದ್ ಅಮನ್ ಅವರು ಈ ನಾಲ್ಕು ಜನರು ಪುಣೇರಿ ಪಲ್ಟನ್ ತಂಡದ ಸ್ಟಾರ್ ಡಿಫೆಂಡರ್ಗಳಾಗಿದ್ದಾರೆ. ಇದರಲ್ಲಿ ನಮಗೆ ಮೇನ್ ಆಗಿ ಕಾರ್ನರ್ಗಳಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ತುಂಬ ತುಂಬ ಬಲಿಷ್ಠವಾಗಿ ಕಾಣ್ತಾ ಇದೆ. ಯೋಗೇಶ್ ಮತ್ತು ಅಂಕುಶ್ ಅವರು ಕಾರ್ನರ್ನಲ್ಲಿ ಮೇನ್ ಬಲಿಷ್ಠರಾಗಿದ್ದಾರೆ. ಇದರಲ್ಲಿ ಪುಣೇರಿ ಪಲ್ಟನ್ದಲ್ಲಿ ಸ್ವಲ್ಪ ಮೊಹಮ್ಮದ್ ಅಮನ್ ಅವರು ಸ್ವಲ್ಪ ವೀಕ್ ಆಗಿ ಕಾಣ್ತಾ ಇದ್ದಾರೆ. ಅದಕ್ಕಾಗಿ ಡಿಫೆನ್ಸ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸ್ಟ್ರಾಂಗ್ ಇದೆ. ರೈಡಿಂಗ್ನಲ್ಲಿ ಪುಣೇರಿ ಪಲ್ಟನ್ ತಂಡ ಸ್ಟ್ರಾಂಗ್ ಇದ್ರೆ ಡಿಫೆನ್ಸ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಸ್ಟ್ರಾಂಗ್ ಇದೆ. ಒಟ್ಟಿನಲ್ಲಿ ಈ ಪಂದ್ಯ ಜಿದ್ದಾಜಿದ್ದಿನವಾಗಿ ಕಾಣ್ತಾ ಇದೆ. ಇದಕ್ಕೆ ಈ ಪಂದ್ಯವನ್ನು ಗೆಲ್ಲೋದ್ರಲ್ಲಿ ಮೂಲ ಕಾರಣ ಯಾರಾಗ್ತಾ ಇದ್ದಾರೆ ಅಂದ್ರೆ ಪುಣೇರಿ ಪಲ್ಟನ್ ತಂಡ ಆಗ್ತಾ ಇದೆ. ನೋಡಬೇಕು, ಇನ್ನು ಕಾದು ನೋಡೋಣ ಯಾವ ತಂಡ ಜಯಗಳಿಸುತ್ತೆ ಅಂತ. ಇನ್ನು ಫ್ರೆಂಡ್ಸ್, ನಿಮ್ಮ ಪ್ರಕಾರ ಯಾವ ತಂಡ ಜಯಗಳಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.